ಹೌದು, Vanditha ಅವ್ರಿಗೂ ಕೂಡ ತುಂಬಾನೇ ನೋವಾಗಿದೆ ದ್ವಾರಕೀಶ್ ಅವರನ್ನ ಕಳೆದುಕೊಂಡು. ದ್ವಾರಕೀಶ್ ಅವರು ಕೂಡ ಆ Vanditha ಅವರಿಗೆ ಪರಿಚಯ. ಆಮೇಲೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ದ್ವಾರಕೀಶ್ ಅವರು ಅಪ್ಪು ಬಾಸ್ ಮಕ್ಕಳನ್ನ ನೋಡಿದ್ದಾರೆ. ಆಮೇಲೆ ಅಪ್ಪು ಬಾಸ್ ಅಂದರೆ ವಿಶೇಷವಾದಂಥ ಒಲವು ದ್ವಾರಕೀಶ್ ಅವರಿಗೆ. ಅಪ್ಪು ಹೋದಂಥ ಟೈಮಲ್ಲೂ ಕೂಡ ಅಷ್ಟೇ ದ್ವಾರಕೀಶ್ ಅವರು ಬರ್ತಾರೆ, ಲಾಸ್ಟ್ ಟೈಮ್ ನೋಡ್ತಾರೆ, ಕಣ್ಣೀರಾಗ್ತಾರೆ. ಈಗ ಅವರ ಒಂದು ಕರ್ತವ್ಯ ಅಂದರೆ ಅಪ್ಪು ಬಾಸ್ ಅವರ ಪರವಾಗಿ ಅಶ್ವಿನಿ ಮೇಡಮ್ ಬರಬೇಕು, ಕೊನೆಯ ಬಾರಿ ನೋಡಬೇಕು. ಅದೇ ರೀತಿ ಈಗ ಅಶ್ವಿನಿ ಮೇಡಮ್ ಜೊತೆಗೆ Vanditha ಅವರು ಕೂಡ ಬರಲಿದ್ದಾರೆ. ಹೌದು, ದ್ವಾರಕೀಶ್ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಿದ್ರು. ಸೊ ಹೀಗಾಗಿ ಅಲ್ಲೇ ಸಾಕಷ್ಟು ಅಭಿಮಾನಿಗಳು ಬರ್ತಿದ್ದಾರೆ, ಸಾಕಷ್ಟು ಚಿತ್ರರಂಗದ ಗಣ್ಯರು, ಗಣ್ಯಾತಿ ವ್ಯಕ್ತಿಗಳು, ಸೆಲೆಬ್ರಿಟೀಸ್ಗಳು, ಆಮೇಲೆ ರಾಜಕೀಯ ವ್ಯಕ್ತಿಗಳು. ಸೊ ಹೀಗೆ ಸಾಕಷ್ಟು ಜನ ಬಂದು ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಕೊನೆಯ ಬಾರಿಗೂ ಕೂಡ ನೋಡ್ಕೊಂಡು ಹೋಗ್ತಾ ಇದ್ದಾರೆ. Vanditha ಅವರು ಕೂಡ ಬರಲಿದ್ದು ಬಹಳಷ್ಟು ರೀತಿಯಲ್ಲಿ ಬೇಸರ ಕೂಡ ಪಡ್ಕೊಂಡಿದ್ದಾರೆ. ದ್ವಾರಕೀಶ್ ಅವರ ಒಂದು ಸ್ಥಿತಿಯಲ್ಲಿ ನೋಡಿ, ಒಂದು 81 ವರ್ಷ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ದ್ವಾರಕೀಶ್ ಅವರು. ಒಂದು ಒಳ್ಳೆ ಏಜ್ ಅಂತಲೇ ಹೇಳ್ಬೋದು. ಆದರೂ ಕೂಡ ಇನ್ನು ಜಾಸ್ತಿ ದಿವಸ ಇರ್ತಾರೆ ಅಂತ ತುಂಬ ಜನ ಅನ್ಕೊಂಡಿದ್ರು. ಜೊತೆಗೆ ಯಾವುದೇ ರೀತಿಯ ಒಂದು ಆಸ್ಪತ್ರೆಗೆ ಸೇರುವುದಾಗಲಿ ಏನೂ ಕೂಡ ಆಗಿರಲಿಲ್ಲ. ಹೀಗಾಗಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಒಂದು ಅನಿರೀಕ್ಷಿತ ಅಂತಲೇ ಹೇಳ್ಬೋದು. ಮಲ್ಕೊಂಡಿದ್ದಂಥ ಟೈಮಲ್ಲಿ ನೋಡಿ ಯಾವ ರೀತಿಯ ಒಂದು ಸ್ವರ್ಗ ಪ್ರಾಪ್ತಿಯಾಗಿದೆ ದ್ವಾರಕೀಶ್ ಅವರಿಗೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕೆಳಗಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.